Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡದಲ್ಲಿ ಸರಳ ಪದಗಳು ಹಾಗೆ ಅವುಗಳ ಅರ್ಥ ಮತ್ತು ಅದರ ಇಂಗ್ಲಿಷ್ ಮೀನಿಂಗ್ ಇಷ್ಟನ್ನು ಕಲಿಯೋಣ. ಮೊದಲನೇದಾಗಿ ನಮ್ರತೆ. ನ ಮ ರಾವತ್ತು ತಾಯೇತ್ವ ತೆ. ನಮ್ರತೆ ಅಂದರೆ ವಿನಯದಿಂದ ಕೂಡಿದ. ವಿ ನ ಯ ದಗುಡಿಸು ದಿ ಅನುಸ್ವಾರ ದ, ವಿನಯದಿಂದ ಕೂಡಿದ. ಕ ಕೊಂಬಿನಳಿ ಕು, ಡಾಗುಡಿಸು ಡಿ ಹಾಗೆ ದ. ಇದರ English meaning humility. H U M I L I T Y, humility. Next ಗದ್ದಿಗೆ. ಗ ದಾಗುಡಿಸು ದಿ ದಾ ಒತ್ತು ಗೆ. ನಾವು ಯಾವ ಪದದಲ್ಲಿ ಒತ್ತಿ ಹೇಳ್ತೀವೋ ಯಾವ ಅಕ್ಷರನ ಅದಕ್ಕೆ ಒತ್ತಕ್ಷರ ಕೊಡಬೇಕು. ಗದ್ದಿಗೆ ಅಂದರೆ ಪೀಠ. ಪಾಗುಡಿಸು ಪಿ ದೀರ್ಘ ಮಹಾಪ್ರಾಣ ಠ. ಈ ಪದದ English meaning seat. S E A T, seat. Next ಪ್ರಾರಂಭ. ಪ ಇಲ್ಲಿ ಪ ರಾವತ್ತು ರ ಅನುಸ್ವಾರ ಮಹಾಪ್ರಾಣ ಭ. ಪ್ರಾರಂಭ ಅಂದರೆ ಮೊದಲು. ಮೋ ದ ಲಾಕೊಂಬು ಲು ಅಂದರೆ first. F I R S T, first. Next ಅಂತಿಮ. ಆ ಅನುಸ್ವಾರ ತಾಗುಡಿಸುತ್ತಿ ಮ, ಅಂತಿಮ. ಇದರಲ್ಲಿ ಎರಡನೇ ಆ ಬರೆಯೋ ಹಾಗಿಲ್ಲ, ಏಕೆಂದರೆ ನಾವು ಆಂತಿಮ ಅಂತ ಹೇಳಿಲ್ಲ, ಅಂತಿಮ ಅಂತ ಹೇಳಿರೋದು. ಹಾಗಾಗಿ ಮೊದಲನೇ ಆನೆ ಬರಿಬೇಕು. ಅಂತಿಮ ಪದದ ಅರ್ಥ ಕೊನೆ. ಕೊನೆಯವರಿಗೆ ಇಂಗ್ಲೀಷ್ನಲ್ಲಿ ಏನು ಹೇಳ್ತೀವಿ? Last. L A S T, last.
ನೆಕ್ಸ್ಟ್ ಶಾಶ್ವತ. ಶ ಇಲ್ಲಿ ಶ, ಶಾಗೆ ವಾವತ್ತು ಶಾಶ್ವ ಆಯಿತು, ತ. ಶಾಶ್ವತ ಅಂದರೆ ನಾಶ ಹೊಂದದ. ನ ಇಲ್ಲಿ ನ ಶ ನಾಶ ಆಯಿತು, ಈಗ ಹೊಂದದ, ಹೋ ಅನುಸ್ವಾರ the the, ನಾಶ ಹೊಂದದ. ಇಂಗ್ಲೀಷ್ನಲ್ಲಿ ಎವರ್ ಲಾಸ್ಟಿಂಗ್ ಅಂತ ಹೇಳ್ತೀವಿ. E V R E V E R L A S T I N G, everlasting. Next ಸ್ವಾಭಿಮಾನ. ಸ ಇಲ್ಲಿ ಸ ವಾವತ್ತು ಹಾಗೆ ಬಾಗುಡಿಸು ಭಿ, ಮಹಾಪ್ರಾಣ ಭಿ ಬರಿಬೇಕು, ಮ ನ. ಸ್ವಾಭಿಮಾನ ಅಂದರೆ ಆತ್ಮಗೌರವ. ಆ ತಾಗೆ ಮಾವತ್ತು, ಆತ್ಮ ಗೌರವ, ಗೌ ರ ವ ಅಂದರೆ ತನ್ನ ಬಗೆಗೆ ತನಗೆ ಇರುವ ಅಭಿಮಾನ, ಇದನ್ನು ನಾವು ಆತ್ಮಗೌರವ ಅಂತ ಹೇಳ್ತೀವಿ. ಇಂಗ್ಲೀಷ್ನಲ್ಲಿ self respect, S E L F self R E S P E C T, self respect. Next ಉದ್ಯೋಗ. ಉದ್ಯೋಗ ಪದನ ಹೇಗೆ ಬರೀಬೇಕು ನೋಡಿ. ಉ ಬರ್ದು ದೋ, ದೋಗೆ ಯಾವತ್ತು, ಹಾಗೆ ದೀರ್ಘ ಮತ್ತು ಗ. ಉದ್ಯೋಗ ಅಂದರೆ ವೃತ್ತಿ. ವಾ ಬರೆದು ಒಟ್ಟು ಸುಳ್ಳಿ, ತಾಗುಡಿಸು ತೀ ಬರೆದು ತಾವತ್ತು ಅಂದರೆ job, J O B, job. Next ಉನ್ನತಿ. ಉ ನಾಗೆ ನಾವತ್ತು ತಾಗುಡಿಸು ತಿ. ಉನ್ನತಿ ಪದದ ಅರ್ಥ ಹಿರಿಮೆ. ಹಿ ರಿ ಮೆ. English meaning upliftment, U P L I F M E N T, upliftment. Next ಎದೆಗುಂದದೆ. A ದಾಯಿತ್ವ they, ಗ ಕೊಂಬು ಗು ಅನುಸ್ವಾರ ದ ದಾಯಿತ್ವ ದೆ. ಎದೆಗುಂದದೆ ಅಂದರೆ ಭಯವಿಲ್ಲದ. ಭ ಯ ವಾಗುಡಿಸು ವಿ ಲಾಗೆ ಲಾವತ್ತು ದ. ಭಯವಿಲ್ಲದ ಅಂದರೆ ಅಂಜುಗೊಳ್ಳದೆ ಇರೋದು, ಹೆದರಿಕೆ ಇಲ್ಲದೆ ಇರೋದು ಅಂತ ಅರ್ಥ.
ಇದರ English meaning without fear. Without fear. Next word ನಿರ್ಧಾರ. ನಾಗುಡಿಸು ನೀ, ಧಾ ಬರ್ದು ಆಮೇಲೆ ಅರ್ಕಾವತ್ತು ಬರಿಬೇಕು ರ. ಯಾವಾಗಲೂ ಅಷ್ಟೇ, ಫಸ್ಟ್ ಅರ್ಕಾವತ್ನ ಪ್ರೊನೌನ್ಸ್ ಮಾಡಿ ನಂತರ ಅಕ್ಷರನ ಪ್ರೊನೌನ್ಸ್ ಮಾಡ್ತೀವಿ. ಆದರೆ ಬರೆಯುವಾಗ ಮೊದಲು ಅಕ್ಷರ ಬರೆದು ನಂತರ ಅರ್ಕಾವತ್ನ ಬರಿತೀವಿ. ನಿರ್ಧಾರ ಪದದ ಅರ್ಥ ನಿಶ್ಚಯ. ನೀ ಶಾಗೆ ಚಾವತ್ತು ಯ, ನಿಶ್ಚಯ. ಅಥವಾ ಇನ್ನೊಂದು ಅರ್ಥ ತೀರ್ಮಾನ. ತಾಗುಡಿಸು ತಿ, ದೀರ್ಘ ಮ ಇಲ್ಲಿ ಮ, ಅರ್ಕಾವತ್ತು ನ, ತೀರ್ಮಾನ. ಇಂಗ್ಲೀಷ್ನಲ್ಲಿ decision. D E C I S I O N, decision. ಹೊಂಗನಸು. ಹೋ ಅನುಸ್ವಾರ ಗ ನ ಸಾಕೊಂಬು ಸು. ಹೊಂಗನಸು ಪದದ ಅರ್ಥ ಸುಂದರವಾದ ಸ್ವಪ್ನ. ಸಾಕೊಂಬು ಸು, ಅನುಸ್ವಾರ ದ ರ ವಾ ದ, ಸುಂದರವಾದ ಸ್ವಪ್ನ. ಸಾಗೆ ವಾವತ್ತು, ಪಾಗೆ ನಾವತ್ತು. ಇದರ English meaning honey dream. H O N E Y honey, dream D R E A M. ಅಂದರೆ ಒಂದು ಒಳ್ಳೆ ಕನಸನ್ನ ನಾವು ಹೊಂಗನಸು ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಚಾಣಾಕ್ಷ. ಚ ಇಲ್ಲಿ ಚ, ನ ಇಲ್ಲಿ ನ ಮತ್ತು ಕ್ಷ. ಚಾಣಾಕ್ಷ ಅಂದರೆ ಸೂಕ್ಷ್ಮ ದೃಷ್ಟಿಯುಳ್ಳವನು. ಸು ಕ್ಷ ಬರೆದು ಮಾವತ್ತು, ಸೂಕ್ಷ್ಮ ಆಯಿತು. ನೆಕ್ಸ್ಟ್ ದೃಷ್ಟಿ, ದಾಗೆ ಒಟ್ರು ಸುಳ್ಳಿ ಶಿ ಬರೆದು ಟಾವತ್ತು, ದೃಷ್ಟಿ ಯುಳ್ಳವನು. ಯಕೊಂಬು ಯು, ಲಾಗೆ ಲಾವತ್ತು, ವ ನಾಕೊಂಬು ನು.
ಇದನ್ನು ಇಂಗ್ಲೀಷ್ನಲ್ಲಿ ಕ್ಲೆವರ್ ಅಂತ ಹೇಳ್ತೀವಿ. C L E V E R, ತುಂಬ ಬುದ್ಧಿವಂತ ಅಂತ ಅರ್ಥ. ನೆಕ್ಸ್ಟ್ ಪತಾಕೆ. ಪ ತ ಇಲ್ಲಿ ತ ಕೆ, ಪತಾಕೆ ಅಂದರೆ ಧ್ವಜ. ದಾ ಬರೆದು ವಾವತ್ತು ಮತ್ತು ಜ, ಧ್ವಜ. ಇಂಗ್ಲೀಷ್ನಲ್ಲಿ flag, F L A G, flag. ಇನ್ನೊಂದು ಅರ್ಥ ಕನ್ನಡದಲ್ಲಿ ಏನಂದರೆ ಬಾವುಟ. ಬಾ ಇಲ್ಲಿ ಬ ಊ ಟ. ನೆಕ್ಸ್ಟ್ ಗುಲಾಮಗಿರಿ. ಗ ಕೊಂಬು ಗು, ಲ ಇಳ್ಳಿ ಲ, ಮ ಗಾಗುಡಿಸುಗಿ ರಿ. ಗುಲಾಮಗಿರಿ ಅಂದರೆ ಅಡಿಯಾಳುತನ. ಅಡಿ ಯಾ ಳ ಕೊಂಬುಳು ತ ನ, ಅಡಿಯಾಳುತನ ಅಂದರೆ slavery. S L A V E R Y, slavery. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಗಿದರೆ ಲೈಕ್ಸ್ ಕೊಡಿ, ಸಪೋರ್ಟ್ ಮಾಡಿ.